Yelli Yelli Yelli. ಅಧ್ಯಾಯ 6. ಪ್ರಯಾಣವೇ. ಹಳೆ ಕಾಲದ ಹಾಸ್ಯಾಸ್ಪದವಾದ ಕತೆ ಒಂದುಂಟು. ಆ ಕತೆಯು ನಿಮ್ಮನ್ನು ಚಿಂತಿಸುವಂತೆ ಮಾಡುತ್ತದೆ. ಒಂದೂರಿನಲ್ಲಿ ರಾಜನ ಅರಮನೆಯಲ್ಲಿ ವಿದೂಷಕನಾದ ಒಬ್ಬ ದಡ್ಡನಿದ್ದನು. ನಿಜವಾಗಿಯೂ ಅವನು ಸೂಕ್ಷ್ಮ ಬುದ್ಧಿಯುಳ್ಳವನಾಗಿದ್ದರೂ ಅರಮನೆಯಲ್ಲಿ ಒಬ್ಬ ಹುಚ್ಚನಂತೆ ನಾಟಕವಾಡಿಕೊಂಡು ಎಲ್ಲರನ್ನ ನಗಿಸುತ್ತಿದ್ದನು. ಅದೇ ಸಮಯದಲ್ಲಿ ಆಳವಾಗಿ ಚಿಂತಿಸುವಂತೆ ಮಾಡುವನು. ಆ ರಾಜನು ಒಂದು ದಿನ ಅವನ ಹತ್ತಿರ ಒಂದು ಕೋಲನ್ನು ಕೊಟ್ಟನು. ಅದರ ಮೇಲೆ ಮುಟ್ಟಾಳುಗಳ ಮುಖಂಡ ಎಂಬುದಾಗಿ ಬರೆದಿತ್ತು. ರಾಜನು ಅವನಿಗೆ, ಈಗ ಮುಟ್ಟಾಳರ ಮುಖಂಡ ನೀನೇ. ಯಾವಾಗ ನೀನು ನಿನಗಿಂತ ಹೆಚ್ಚಿನ ಮುಟ್ಟಾಳನನ್ನ ಕಾಣುತ್ತೀಯೋ ಆಗ ಈ ಕೋಲನ್ನು ಅವನಿಗೆ ಒಪ್ಪಿಸು ಎಂದನು. ಹಾಗೆಯೇ ಆ ದಡ್ಡನು ಆ ಕೋಲನ್ನು ತನ್ನ ಹತ್ತಿರವೇ ಇಟ್ಟುಕೊಂಡನು. ಕಾಲವು ಕಳೆಯುತ್ತಾ ಬಂದಿತು. ಒಂದು ದಿನ ಆ ರಾಜನು ಬಹಳ ರೋಗಪೀಡಿತನಾಗಿ ಹಾಸಿಗೆಯಲ್ಲೇ ಮಲಗಿದ್ದನು. ಎಲ್ಲರೂ ಕಣ್ಣೀರಿನಿಂದಲೂ ಕಳವಳದಿಂದಲೂ ರಾಜನನ್ನು ದರ್ಶಿಸಿ ಹೊರಟು ಹೋದರು. ಕೊನೆಯದಾಗಿ ಆ ದಡ್ಡನು ಬಂದನು. ರಾಜನನ್ನ ಕೇಳಿದನು, ರಾಜನೇ, ಹೇಗಿದ್ದೀ? ರಾಜನು ಉತ್ತರ ಕೊಟ್ಟ, ನಾನು ಬಹಳ ಬಲಹೀನನಾಗಿರೋದ್ರಿಂದ ಪ್ರಪಂಚವನ್ನ ಬಿಟ್ಟು ತೆರಳುವವನಾಗಿದ್ದೇನೆ ಎಂದು ತಿಳಿಸಿದನು. ಆಗ ದಡ್ಡನು ಕೇಳ್ತಾನೆ, ಯಾವಾಗ ತಿರುಗಿ ಬರುವಿರಿ ರಾಜನೇ? ರಾಜನು ಹೇಳ್ತಾನೆ, ತಿರುಗಿ ಬರಲು ನನ್ನಿಂದ ಸಾಧ್ಯವಿಲ್ಲ. ಆಗ ಆ ದಡ್ಡನು ಹೇಳ್ತಾನೆ, ಈ ಲೋಕವನ್ನ ಬಿಟ್ಟು ಹೋಗುತ್ತೇವೆಂದು ಹೇಳುತ್ತಿದ್ದೀರಿ, ಎಲ್ಲಿಗೆ, ಯಾವ ದೇಶಕ್ಕೆ ಹೋಗುತ್ತಿದ್ದೀರಿ ರಾಜನೇ? ಅದಕ್ಕೆ ರಾಜನು ಹೇಳಿದ, ಅದು ನನಗೆ ತಿಳಿದಿಲ್ಲ. ಆಗ ದಡ್ಡನು ಕೇಳ್ತಾನೆ, ಆಯ್ತು ಸರಿ, ದಾರಿ ಪ್ರಯಾಣಕ್ಕಾಗಿ ಏನಾದರೂ ಸಿದ್ಧತೆ ಮಾಡಿಕೊಂಡಿದ್ದೀರಾ? ರಾಜನು ಹೇಳ್ತಾನೆ, ಏನೂ ಸಿದ್ಧತೆ ಮಾಡಿಕೊಂಡಿಲ್ಲ. ಆಗ ದಡ್ಡನು ತನ್ನ ಕೈಯಲ್ಲಿ ತಂದಿದ್ದ ಕೋಲನ್ನು ರಾಜನ ಕೈಯಲ್ಲಿ ಕೊಟ್ಟನು. ಅದರಲ್ಲಿ ಮೂರ್ಖರ ಮುಖಂಡ ಎಂದು ಬರೆದಿತ್ತು. ರಾಜನೇ, ಈ ಕೋಲನ್ನು ಪುನಃ ನಿಮ್ಮ ಹತ್ತಿರ ಕೊಡಲು ನಾನು ದುಃಖ ಪಡುತ್ತೇನೆ. ದೂರದ ಪ್ರಯಾಣ ಹೊರಡುವ ನೀವು ಎಲ್ಲಿಗೆ ಹೋಗುತ್ತೀರೆಂದು, ಯಾವಾಗ ತಿರುಗಿ ಬರುತ್ತೀರೆಂದು ತಿಳಿಯದೆ ಯಾವ ಸಿದ್ಧತೆಯನ್ನು ಮಾಡದೇ ಇರೋದರಿಂದ ನಿಮಗಿಂತ ಹೆಚ್ಚಿನ ಮೂರ್ಖನು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಆದುದರಿಂದ ಕೋಲನ್ನು ತೆಗೆದುಕೊಳ್ಳಿರಿ ಎಂದನು. ನಿನ್ನ ದೇವರನ್ನು ಸಂಧಿಸಲು ಸಿದ್ಧನಾಗು. ಎರಡು ವಿಷಯಗಳು ಯಾವಾಗಲೂ ನಮ್ಮ ಮುಂದೆ ಇವೆ. ಒಂದು ಕ್ರಿಸ್ತನ ಬರುವಿಕೆ, ಎರಡನೆಯದು ನಮ್ಮ ಮರಣ. ನಿತ್ಯತ್ವವು ನಮಗೆ ಬಹು ಸಮೀಪದಲ್ಲಿಯೇ ಇದೆ. ಸಂಧಿಸಲು ಸಿದ್ಧನಾಗಿದ್ದೀಯೋ? ಪರೀಕ್ಷೆಯನ್ನು ಸಂಧಿಸಲು ಬುದ್ಧಿಯುಳ್ಳ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಸಿದ್ಧರಾಗುತ್ತಾರೆ. ಮಕ್ಕಳು ಭವಿಷ್ಯದಲ್ಲಿ ಚೆನ್ನಾಗಿ ಬಾಳಲು ವಿವೇಕವುಳ್ಳ ತಂದೆ ತಾಯಿಗಳು ಹಣವನ್ನು ಸೇರಿಸಿ ಸಿದ್ಧರಾಗುತ್ತಾರೆ.
ಅಲ್ಪ ಜೀವಿಯಾದ ಇರುವೆಯೂ ಸಹ ಮಳೆಗಾಲವನ್ನು ಸಂಧಿಸಲು ಬೇಸಿಗೆಯಲ್ಲೇ ಸಿದ್ಧವಾಗುವುದಿಲ್ಲವೋ? ದೇವರ ಮಕ್ಕಳೇ, ನಿತ್ಯತ್ವವನ್ನು ಸಂಧಿಸಲು ನೀವು ಸಿದ್ಧವಾಗಲು ಇದೇ ಒಳ್ಳೆಯ ಸಮಯ. ಈಗಲೇ ಸುಪ್ರಸನ್ನತೆಯ ಕಾಲ, ಇದೇ ರಕ್ಷಣೆಯ ದಿವಸ. ಈ ದಿವಸ ನೀವು ನಿಮ್ಮ ನಿತ್ಯತ್ವದ ಕುರಿತು ಗಾಂಭೀರ್ಯತೆ ವಹಿಸಿ ಕರ್ತನನ್ನು ದೃಷ್ಟಿಸಿ ನಿಮ್ಮ ಜೀವಿತವನ್ನು ಕರ್ತನಿಗೆ ಒಪ್ಪಿಸಿಕೊಳ್ಳುವುದಾದರೆ ಈ ಲೋಕದಲ್ಲಿ ನೀವು ನಿರ್ಭಯವಾಗಿ ನಿರೀಕ್ಷೆಯಿಂದ ಜೀವಿಸಬಹುದು.